ಕರ್ನಾಟಕ ಅಗ್ರವಾರ್ತೆಯಲ್ಲಿ ಮತ್ತೊಂದು ಪ್ರಮುಖವಾದಂತಹ ಸುದ್ದಿಯನ್ನ ನೋಡ್ತಾ ಇದ್ದೀರಾ. ಈಗ ಮಂಡ್ಯ ರಣರಣ ಮಂಡ್ಯ ಆಗಿ ಬದಲಾಗ್ತಾ ಇದೆ ಲೋಕಸಭೆ ಚುನಾವಣೆಯ ಹಿನ್ನೆಲೆಯಲ್ಲಿ. ಲೋಕಸಭೆ ಚುನಾವಣೆಯ ಹಿನ್ನೆಲೆಯಲ್ಲಿ ಈಗ ಅಖಾಡ ರೆಡಿಯಾಗಿದೆ ಮಂಡ್ಯದಲ್ಲಿ. ಮಂಡ್ಯದ ಮಹಾಯುದ್ಧಕ್ಕೆ ಧುಮುಕುವ ಸೇನಾನಿ ಯಾರು ಹಾಗಾದ್ರೆ? ಸೀಟು ಹಂಚಿಕೆ ಮುನ್ನವೇ ಹೆಚ್ಚಾಯಿತು ಬಿಜೆಪಿ ಟಿಕೆಟ್ನ ಫೈಟ್. ಬಿಜೆಪಿ ಟಿಕೆಟ್ಗೆ ಮತ್ತೊಬ್ಬ ಮುಖಂಡನಿಂದ ತೀವ್ರ ಲಾಬಿ ನಡೀತಾ ಇದೆ. ಸಕ್ಕರೆ ನಾಡಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಯಾರಾಗ್ತಾರೆ? ಇದು ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿರುವಂತಹ ಪ್ರಶ್ನೆ. Sumalatha ಬಳಿಕ ಮತ್ತೊಬ್ಬ ಮುಖಂಡನಿಗೆ ಟಿಕೆಟ್ಗೆ ಪಟ್ಟು ಹಿಡಿಯಲಾಗಿದೆ. ಹಾಗಾದ್ರೆ ಆ ಮುಖಂಡ ಯಾರು?
ಬಿಜೆಪಿ ಟಿಕೆಟ್ಗೆ ಪಟ್ಟು ಹಿಡಿದಿದ್ದಾರೆ ಟಿಕೆಟ್ ಆಕಾಂಕ್ಷಿಗಳು. ಅದರಲ್ಲೂ ಡಾಕ್ಟರ್ ಸಿದ್ದರಾಮಯ್ಯ ಮಂಡ್ಯದಲ್ಲಿ ಬೆಂಬಲಿಗರ ಸಭೆ ಮಾಡಿದ್ದಾರೆ. ಡಾಕ್ಟರ್ ಸಿದ್ದರಾಮಯ್ಯ ಎರಡ್ ಸಾವಿರದ ಹದಿನೆಂಟರ ಲೋಕ ಬೈ ಎಲೆಕ್ಷನ್ನ ಬಿಜೆಪಿಯ ಪರಾಜಿತ ಅಭ್ಯರ್ಥಿ. ಬಿಜೆಪಿ ಅಭ್ಯರ್ಥಿಯಾಗಿ ಅತ್ಯಂತ ಹೆಚ್ಚು ಮತ ಪಡೆದಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ Sumalatha ಗೆ ಬಿಜೆಪಿ ಬೆಂಬಲ ಕೊಟ್ಟಿತ್ತು, ಆಗ ಟಿಕೆಟ್ ಮಿಸ್ ಆಗಿತ್ತು. ಆದ್ರೆ ಈಗ ಸಿದ್ದರಾಮಯ್ಯಗೆ ಟಿಕೆಟ್ ಕೊಡಿ ಅನ್ನೋ ಒತ್ತಾಯ ಕಾರ್ಯಕರ್ತರದ್ದು. ಬೆಂಬಲಿಗರು ಕಾರ್ಯಕರ್ತರ ಮೂಲಕ ಒತ್ತಡಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ.
ಡಾಕ್ಟರ್ ಸಿದ್ದರಾಮಯ್ಯ ಈಗ ಬೆಂಬಲಿಗರ ಮೂಲಕ ಟಿಕೆಟ್ ಕೊಡಬೇಕು ಅಂತ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಕಳೆದ ಬಾರಿ ಲೋಕಸಭೆ ಚುನಾವಣೆಯಲ್ಲಿ Sumalatha ಅವರಿಗೆ ಬೆಂಬಲವನ್ನ ಸೂಚಿಸಿತ್ತು ಬಿಜೆಪಿ. ಆ ಟೈಮ್ನಲ್ಲಿ ಇವರು ಸ್ಪರ್ಧೆ ಮಾಡಬೇಕಾಗಿತ್ತು, ಆದ್ರೆ ಹಿಂದೆ ಸರ್ದಿದ್ರು. ಈಗ ನನಗೆ ಟಿಕೆಟ್ ಅನ್ನ ಕೊಡಬೇಕು ಅಂತ ಅವ್ರು ನೇರವಾಗಿ ಹೇಳ್ತಾ ಇಲ್ಲ, ಆದ್ರೆ ಬೆಂಬಲಿಗರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಬಿಜೆಪಿ ಅಭ್ಯರ್ಥಿಯಾಗಿ ಅತ್ಯಂತ ಹೆಚ್ಚು ಮತವನ್ನ ಪಡೆದಿದ್ದಂತಹ ಅಭ್ಯರ್ಥಿಯವರು. ಆಗ Sumalatha ಅವರಿಗೆ ಬೆಂಬಲ ಸಿಕ್ಕಿತ್ತು ಬಿಜೆಪಿಯಿಂದ, Sumalatha ಗೆದ್ದಿದ್ರು. ಈ ಬಾರಿ ಡಾಕ್ಟರ್ ಸಿದ್ದರಾಮಯ್ಯ ಅವರಿಗೆ ಟಿಕೆಟ್ ಅನ್ನ ಕೊಡಬೇಕು ಅಂತ ಅವರ ಬೆಂಬಲಿಗರು ಈಗ ಒತ್ತಾಯ ಮಾಡ್ತಾ ಇದ್ದಾರೆ.
ಇನ್ನು ಮತ್ತೊಂದು ಕಡೆ ಮಂಡ್ಯ ಸಂಸದೆ Sumalatha ಗೆ ಅತ್ಯಾಪ್ತನಿಂದಲೇ ಶಾಕ್. ಬಿಜೆಪಿ ಟಿಕೆಟ್ ಕೇಳ್ತಾ ಇದ್ದ Sumalatha ಗೆ ದೊಡ್ಡ ಆಘಾತ. ಸಂಸದೆ Sumalatha ರಿಂದ ಅಂತರ ಕಾಯ್ದುಕೊಂಡ್ರ ಹಾಗಾದ್ರೆ ಆ ಆಪ್ತ. ಡಾಕ್ಟರ್ ಸಿದ್ದರಾಮಯ್ಯ ಬೆಂಬಲಿಗರ ಸಭೆಯಲ್ಲಿ ಸಚ್ಚಿದಾನಂದ ಭಾಗಿಯಾಗಿದ್ದಾರೆ. ಡಾಕ್ಟರ್ ಸಿದ್ದರಾಮಯ್ಯ ಸಭೆಯಲ್ಲಿ ಇಂಡುವಾಳು ಸಚ್ಚಿದಾನಂದ್ ಕಾಣಿಸಿಕೊಂಡಿದ್ದಾರೆ. ಡಾಕ್ಟರ್ ಸಿದ್ದರಾಮಯ್ಯಗೆ ಬಿಜೆಪಿ ಟಿಕೆಟ್ ನೀಡುವಂತೆ ಒತ್ತಾಯ ಮಾಡಿದ್ದ ಸಭೆ ಅದು. ಆ ಸಭೆಯಲ್ಲಿ ಪಾಲ್ಗೊಳ್ಳೋದ್ರ ಮೂಲಕ ಅಚ್ಚರಿ ಮೂಡಿಸಿದ್ದಾರೆ ಸಚ್ಚಿದಾನಂದ್. Sumalatha ಬದಲಿಗೆ ಡಾಕ್ಟರ್ ಸಿದ್ದರಾಮಯ್ಯಗೆ ಬೆಂಬಲ ಸೂಚಿಸಿದ್ರ ಹಾಗಾದ್ರೆ ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಾ, ಸಿದ್ದರಾಮಯ್ಯ ಅವರಿಗೆ ಈ ಬಾರಿ ಟಿಕೆಟ್ ಕೊಡಬೇಕು ಅನ್ನೋ ಒತ್ತಾಯ ಮಾಡೋದಕ್ಕೆ ಸೇರಿದ್ದ ಸಭೆ ಇದು. ಈ ಸಭೆಯಲ್ಲಿ Sumalatha ಅವರ ಅತ್ಯಾಪ್ತ ಭಾಗಿಯಾಗಿದ್ದಾರೆ.
ಎಸ್, ಕಳೆದ ಚುನಾವಣೆಯಲ್ಲಿ ಇಂಡುವಾಳು ಸಚ್ಚಿದಾನಂದ ಅವರು Sumalatha ಅವರಿಗೆ ಬೆಂಬಲವನ್ನ ಸೂಚಿಸಿದ್ರು. ಅವರ ಗೆಲುವಿಗೆ ಸಹ ಸಹಕಾರ ನೀಡಿದಂತಹ ವ್ಯಕ್ತಿ ಇವತ್ತು ಡಾಕ್ಟರ್ ಸಿದ್ದರಾಮಯ್ಯ ಅವರು ನಡೆಸಿದಂತಹ ಸಭೆಯಲ್ಲಿ ಅವರ ಕಾರ್ಯಕರ್ತರು ಭಾಗಿಯಾಗಿದ್ದ, ಬೆಂಬಲಿಗರು ಭಾಗಿಯಾಗಿದ್ದಂತಹ ಸಭೆಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಇದೀಗ ದೊಡ್ಡ ಶಾಕ್ Sumalatha ಅವರಿಗೆ. ಯಾಕಂದ್ರೆ ಹಾಗಾದ್ರೆ ಡಾಕ್ಟರ್ ಸಿದ್ದರಾಮಯ್ಯ ಅವರಿಗೆ ಟಿಕೆಟ್ ಅನ್ನ ಕೊಡಬೇಕು ಅಂತ ಸಚ್ಚಿದಾನಂದ ಅವರು ಹೇಳ್ತಾ ಇದ್ದಾರೆ. ಸಭೆಯಲ್ಲಿ ಪಾಲ್ಗೊಳ್ಳೋ ಮೂಲಕ ಅಚ್ಚರಿಯನ್ನ ಮೂಡಿಸಿದ್ದಾರೆ ಸಚ್ಚಿದಾನಂದ. Sumalatha ಬದಲಿಗೆ ಡಾಕ್ಟರ್ ಸಿದ್ದರಾಮಯ್ಯಗೆ ಬೆಂಬಲವನ್ನ ಸೂಚಿಸಿದ್ರ. ಸಭೆಯಲ್ಲಿ ಮುಖಂಡರು ಹಾಗೂ ಸಾವಿರಾರು ಕಾರ್ಯಕರ್ತರು ಭಾಗಿಯಾಗಿದ್ರು. ಅದೇ ಸಭೆಯಲ್ಲಿ ಸಚ್ಚಿದಾನಂದ ಭಾಗಿಯಾಗಿರುವಂತಹ ದೃಶ್ಯಗಳನ್ನು ನೋಡ್ತಾ ಇದ್ದೀರಾ. ಸಿದ್ದರಾಮಣ್ಣ ತ್ಯಾಗಿ ಎಲ್ಲ ಪಕ್ಷದಲ್ಲಿ ಅವರಿಗೆ ಸ್ನೇಹಿತರಿದ್ರು. ನರೇಂದ್ರ ಮೋದಿ ನಾಯಕತ್ವ ಒಪ್ಪಿ ಬಿಜೆಪಿಯನ್ನ ಸೇರಿದ್ರು. ಆರು ತಿಂಗಳ ಅವಧಿಗೆ ನಡೆದ ಬಿಜೆ ಉಪ ಚುನಾವಣೆಯಲ್ಲಿ ಸ್ಪರ್ಧೆ ಸಹ ಮಾಡಿದ್ರು. Sumalatha ಮೇಡಮ್ ಅವರಿಗೆ ತನ್ನ ಸ್ಥಾನವನ್ನ ತ್ಯಾಗ ಮಾಡಿದ್ರು. ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ನಾಯಕ ಸಿದ್ದರಾಮಯ್ಯ. ರಾಜ್ಯದ ನಾಯಕರು ಎಂಪಿ ಟಿಕೆಟ್ ಕೊಟ್ರೆ ನಮಗೆ ಸಂತೋಷ ಆಗತ್ತೆ, ಸಿದ್ದರಾಮಯ್ಯ ಪರ ನಾವಿರ್ತೀವಿ ಅಂತ ಇಂಡುವಾಳು ಸಚ್ಚಿದಾನಂದ ಸಭೆಯಲ್ಲಿ ಮಾತನಾಡಿದ್ದಾರೆ. ಇದು ಮತ್ತಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ.
ಏನಾಯ್ತು?
ಒಂಥರ ತ್ಯಾಗಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಎರಡ್ ಸಾವಿರದ ಹದಿನೆಂಟನೇ ಲೋಕಸಭಾ ಚುನಾವಣೆ ಒಂದು ಆರು ತಿಂಗಳಿಗೆ ಚುನಾವಣೆ ನಡೆದಿತ್ತು. ಯಡಿಯೂರಪ್ಪನವರ ಒಂದು ಭರವಸೆಯ ಮುಖಾಂತರ ಆ ಒಂದು ಬೈ ಎಲೆಕ್ಷನ್ ಚುನಾವಣೆಯಲ್ಲಿ ನಿಂತು ಆರು ತಿಂಗಳಿಗೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಮೊಟ್ಟ ಮೊದಲ ಬಾರಿಗೆ ಅತಿ ಹೆಚ್ಚು ಮತಗಳನ್ನ ಗಳಿಸಿದಂಥವ್ರು ಸನ್ಮಾನ್ಯ ಹಿರಿಯರಾದಂಥ ಸಿದ್ದರಾಮಣ್ಣವರು. ಹದಿನೆಂಟರಲ್ಲಿ ಹತ್ತೊಂಬತ್ತರ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ಕರಡನ್ ರೀತಿ Sumalatha ಮೇಡಮ್ ಅವ್ರಿಗೆ ಸೀಟನ್ನ ತ್ಯಾಗ ಮಾಡಿಕೊಟ್ಟಂತವ್ರು ಸಿದ್ದರಾಮಣ್ಣವರು.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಂದನ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಂದನ್, ಬಿಜೆಪಿ ಮತ್ತೆ ಜೆಡಿಎಸ್ ಯಾವಾಗ ಮೈತ್ರಿ ಆಯ್ತು ಆಗಿಂದನೂ ಸಹ ಈ ಸೀಟು ಹಂಚಿಕೆ ಬಗ್ಗೆ ಬಹಳ ಚರ್ಚೆ ಆಗ್ತಾ ಇದೆ. ಈಗ ಡಾಕ್ಟರ್ ಸಿದ್ದರಾಮಯ್ಯ ಅವರು ಸಹ ಈಗ ಮುಂದಾಗಿದ್ದಾರೆ, ಆಕಾಂಕ್ಷಿ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇವತ್ತು ನಡೆದಿರುವಂತಹ ಸಭೆ ನೋಡ್ತಾ ಇದ್ರೆ ಇವತ್ತಿನ ಸಭೆಯ ಉದ್ದೇಶ ಏನಾಗಿತ್ತು, ಜೊತೆಗೆ ಸಚ್ಚಿದಾನಂದ ಅವರು ಅದರಲ್ಲಿ ಭಾಗಿಯಾಗಿದ್ರು, ಇದು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಮಂಡ್ಯ ರಾಜಕಾರಣದಲ್ಲಿ ಹಾಗಾದ್ರೆ ಅಂತ?
Pragathi, J D S B J P ಮೈತ್ರಿಯಿಂದಾಗಿ ಮಂಡ್ಯದಲ್ಲಿ ಬಿಜೆಪಿಯ ಅಸ್ತಿತ್ವ ಕಳೆದುಕೊಳ್ಳುತ್ತೆ. ಆ ಕಾರಣಕ್ಕಾಗಿ ಮಂಡ್ಯವನ್ನು ಬಿಜೆಪಿಗೆ ಉಳಿಸ್ಕೊಳ್ಬೇಕು ಅನ್ನುವಂಥದ್ದು ಕೆಲ ಮುಖಂಡರ ವಾದ ಕೂಡ ಹೌದು. ಆ ಕಾರಣಕ್ಕಾಗಿ ಬಹಿರಂಗವಾಗಿ ಮೈತ್ರಿ ವಿರುದ್ಧ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ರು. ಮಂಡ್ಯವನ್ನು ಬಿಜೆಪಿಗೆ ಉಳಿಸ್ಕೊಳ್ಳಿ ಅನ್ನುವಂಥ ಒತ್ತಡವನ್ನು ಹೈಕಮಾಂಡ್ಗೆ ಹೇರ್ತಾನೆ ಬಂದಿದ್ರು. ಮೊದಲಿಗೆ Sumalatha ಅವರು ಬಿಜೆಪಿಯ ಬೆಂಬಲ ಬೆಂಬಲಿತ ಪಕ್ಷೇತರ ಸಂಸದೆ, ಹಾಗಾಗಿ ಹಾಲಿ ಸಂಸದೆಗೆ ಟಿಕೆಟ್ ಕೊಡಿ ಅನ್ನುವಂಥ ಒತ್ತಾಯ ಕೂಡ ಕೇಳ್ಬತ್ತಿತ್ತು. ಇದೀಗ ಅದರ ಬೆನ್ನಲ್ಲೇ ಮತ್ತೊಬ್ಬ ಬಿಜೆಪಿಯ ಮುಖಂಡ ಡಾಕ್ಟರ್ ಸಿದ್ದರಾಮಯ್ಯ ಅವರ ಕಾರ್ಯಕರ್ತರು ಕೂಡ ಸಿದ್ದರಾಮಯ್ಯನವರಿಗೆ ಟಿಕೆಟ್ ಕೊಡಿ ಅನ್ನುವಂತಹ ಒತ್ತಡವನ್ನು ಹೇರುವಂಥ ಕೆಲಸಗಳು ಕೂಡ ಆಗ್ತಾ ಇರ್ತಕ್ಕಂಥದ್ದು. ಅದೇ ಪ್ರಯತ್ನದಲ್ಲಿ ಇವತ್ತು ಮಂಡ್ಯ ನಗರದಲ್ಲಿ ಡಾಕ್ಟರ್ ಸಿದ್ದರಾಮಯ್ಯ ಕಾರ್ಯಕರ್ತರ ಮತ್ತು ಬಿಜೆಪಿ ಕಾರ್ಯಕರ್ತರ ಒಂದು ಸಭೆಯನ್ನು ಕೂಡ ಆಯೋಜನೆ ಮಾಡಲಾಗಿತ್ತು. ಅಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ ನಡೆದಂತಹ ಆ ಲೋಕಸಭೆ ಉಪಚುನಾವಣೆ ಏನಿತ್ತು ಅದರಲ್ಲಿ ಅಭ್ಯರ್ಥಿಯಾಗಿದ್ದಂಥವರು ಈ ಡಾಕ್ಟರ್ ಸಿದ್ದರಾಮಯ್ಯನವರು. ಅಂದರೆ ಬಿಜೆಪಿಯ ಇತಿಹಾಸದಲ್ಲಿ ಮಂಡ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಿಜೆಪಿ ಅಭ್ಯರ್ಥಿ ಯಾರಾದರೂ ಒಬ್ಬರು ಅತಿ ಹೆಚ್ಚು ಮತಗಳನ್ನು ಪಡ್ಕೊಂಡಿದ್ದು ಅಂತ ಹೇಳಿದ್ರೆ ಅದರ ಹೆಗ್ಗಳಿಕೆ ಡಾಕ್ಟರ್ ಸಿದ್ದರಾಮಯ್ಯನವ್ರಿಗೆ ಹೋಗುತ್ತೆ. ಅಂದರೆ ಅವರ ಆ ಟೈಮ್ನಿಂದ ಬಿಜೆಪಿಯ ಆ ಸಂಘಟನೆ ಸಂಘಟನಾ ಶಕ್ತಿ ಜಾಸ್ತಿ ಆಗ್ತು. ಆ ಸಂಘಟನೆಗೆ ಸಿದ್ದರಾಮಯ್ಯನವರು ಬಹಳಷ್ಟು ಆ ಶಕ್ತಿಯನ್ನು ತುಂಬಿದ್ರು. ಆ ಕಾರಣಕ್ಕಾಗಿ ಮುಂದಿನ ಅಂದರೆ ಮುಂದಿನ ಎಲೆಕ್ಷನಲ್ಲಿ ಏನಿತ್ತು ಅಲ್ಲಿ Sumalatha ಅವರಿಗೋಸ್ಕರ ಒಂದು ಆ ಟಿಕೆಟನ್ನು ತ್ಯಾಗ ಮಾಡಿದ್ರು. ಇದೀಗ ಮತ್ತೆ ಒಂದು ಅವರಿಗೆ ಟಿಕೆಟ್, ಸಿದ್ದರಾಮಯ್ಯನವರಿಗೆ ಟಿಕೆಟ್ ಕೊಡಿ ಅನ್ನುವಂಥ ಒತ್ತಾಯವನ್ನು ಕೂಡ ಮಾಡಿದರು. ಆ ಸಭೆಯಲ್ಲಿ ಸಾಕಷ್ಟು ಜನ ಬಿಜೆಪಿಯ ಕಾರ್ಯಕರ್ತರು ಮತ್ತು ಸಿದ್ದರಾಮಯ್ಯನವರ ಅಭಿಮಾನಿಗಳು ಕೂಡ ಭಾಗಿಯಾಗಿದ್ದರು. ಆದರೆ ಬಹಳಷ್ಟು ವಿಶೇಷ ಅಂತ ಅನಿಸಿದ್ದು, ಅಚ್ಚರಿ ಅಂತ ತಿಳಿಸಿದ್ದು ಅಲ್ಲಿ Sumalatha ಅವರ ಅತ್ಯಾಪ್ತ ಇಂಡುವಾಳು ಸಚ್ಚಿದಾನಂದ ಕೂಡ ಸಭೆಯಲ್ಲಿ ಭಾಗಿಯಾಗಿದ್ದು. ಯಾಕಂತ ಹೇಳಿದ್ರೆ ಆ ಸಭೆಯ ಸಂಪೂರ್ಣ ಉದ್ದೇಶ ಆಗಿದ್ದು ಡಾಕ್ಟರ್ ಸಿದ್ದರಾಮಯ್ಯನವರಿಗೆ ಈ ಬಾರಿಯ ಮಂಡ್ಯ ಟಿಕೆಟ್ ಅನ್ನು ಕೊಡಬೇಕು ಅನ್ನುವಂತಹ ಉದ್ದೇಶ ಇತ್ತು. ಆ ಸಭೆಯಲ್ಲಿ ಕಾಣಿಸ್ಕೊಂಡು ಒಂದು ರೀತಿ ನಿಜಕ್ಕೂ ಕೂಡ ಇಂಡುವಾಳು ಸಚ್ಚಿದಾನಂದ ಅವರು ಅಚ್ಚರಿಯನ್ನು ಮೂಡಿಸಿದ್ರು. ಯಾಕಂದ್ರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮುನ್ನೆಲೆಯಲ್ಲಿ ನಿಂತು Sumalatha ಪರವಾಗಿ ಚುನಾವಣೆ ಮಾಡಿ ಅವರ ಗೆಲುವಲು ಕೂಡ ಆ ಪ್ರಮುಖ ಪಾತ್ರವನ್ನು ವಹಿಸಿದ್ದಂಥವ್ರು. ಆದರೆ ಈಗ ಮತ್ತೆ ಒಂದು ಚರ್ಚೆ ಶುರುವಾಗಿದೆ, ಮೈತ್ರಿ ಆದಾಗಿನಿಂದ ಮಂಡ್ಯವನ್ನು ಬಿಜೆಪಿಗೊಳಿಸ್ಕೊಳ್ಬೇಕು, Sumalatha ಅವರಿಗೆ ಟಿಕೆಟ್ ಕೊಡಬೇಕು ಅನ್ನುವಂಥದ್ದು. ಆದರೆ ಎಲ್ಲೂ ಕೂಡ ಇಂಡುವಾಳು ಸಚ್ಚಿದಾನಂದ ಅವರು Sumalatha ಅವರಿಗೆ ಟಿಕೆಟ್ ಕೊಡಬೇಕು ಅನ್ನುವಂಥ ಒಂದೇ ಒಂದು ಮಾತನ್ನು ಕೂಡ ಆಡ್ತಾ ಇಲ್ಲ. ಅದರಿಂದ ಎಲ್ಲೋ ಒಂದು ಕಡೆ Sumalatha ಅವರಿಂದ ಅವರು ಅಂತರ ಕಾಯ್ಕೊಂಡ್ರ ಅನ್ನುವಂಥ ಪ್ರಶ್ನೆಗಳು ಕೂಡ ಮೂಡ್ತಾ ಇರ್ತಕ್ಕಂಥದ್ದು. ಅದಕ್ಕೆ ಪುಷ್ಟಿ ನೀಡುವಂತೆ ಇತ್ತೀಚೆಗೆ ಇಂಡುವಾಳು ಸಚ್ಚಿದಾನಂದ ಅವರು ಎಚ್ ಡಿ ಕೆ ಅವರನ್ನು ಕೂಡ ಭೇಟಿಯಾಗಿ ಎಚ್ಚರಿಕೆ ಮೂಡಿಸಿದ್ರು. ಇದೀಗ ಮತ್ತೆ ಡಾಕ್ಟರ್ ಸಿದ್ದರಾಮಯ್ಯ ಅವರಿಗೆ ಟಿಕೆಟ್ ಕೊಡಿ ಅನ್ನುವಂತಹ ಆ ಸಭೆಯಲ್ಲಿ ಭಾಗಿಯಾಗಿ ಎಲ್ಲರ ಅಚ್ಚರಿಗೆ ಕಾರಣ ಆಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ mandya lok sabha ಕ್ಷೇತ್ರ ಅದರಲ್ಲೂ ಕೂಡ ಮೈತ್ರಿ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಟಿಕೆಟ್ ಹಂಚಿಕೆಯ ಮುನ್ನವೇ ಆ ಟಿಕೆಟ್ಗಾಗಿ ಬಿಜೆಪಿಯ ಮುಖಂಡರುಗಳು ಪಟ್ಟನ್ನು ಹಿಡಿರ್ ಇರ್ತಕ್ಕಂಥದ್ದು. ಯಾವ ರೀತಿಯಾಗಿ ಇವರ ಒತ್ತಾಯಕ್ಕೆ ಹೈಕಮಾಂಡ್ ಕೂಡ ಮಣೆ ಹಾಕುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿರ್ತಕ್ಕ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು ಪ್ರಗತಿ.
Thank you Nandan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.